ಚಾತುರ್ಮಾಸ ಮಹಾತ್ಮೆ ಅಧ್ಯಾಯ ನಾಲ್ಕು. ಶ್ರೀ ವರಾಹ ದೇವರು ಹೇಳುತ್ತಾರೆ, ಹೇ ದೇವಿ, ಚಾತುರ್ಮಾಸದಲ್ಲಿ ಮೊದಲನೆಯದು ಶ್ರಾವಣ ಮಾಸವಾಗಿದ್ದು ಶ್ರೀಧರನು ಮಾಸದ ನಿಯಾಮಕ ದೇವತೆಯಾಗಿದ್ದಾನೆ. ಭಾದ್ರಪದ ಮಾಸವು ಎರಡನೆಯದಾಗಿದ್ದು ಹೃಷಿಕೇಶನು ಮಾಸ ನಿಯಾಮಕ ದೇವತೆಯಾಗಿರುವನು. ಅಶ್ವಿನಿ ಮಾಸಕ್ಕೆ ಪದ್ಮನಾಭನು ಮಾಸ ನಿಯಾಮಕ ದೇವತೆಯಾಗಿದ್ದು ನಾಲ್ಕನೆಯ ಮತ್ತು ಕೊನೆಯದಾದ ಕಾರ್ತಿಕ ಮಾಸಕ್ಕೆ ದಾಮೋದರನು ನಿಯಾಮಕ ದೇವತೆಯಾಗಿರುವನು. ಈ ದೇವತೆಗಳು ಭಕ್ತರ ಪಾಪಗಳನ್ನು ನಾಶ ಮಾಡಲು ಸನ್ನದ್ಧರಾಗಿರುವರು. ಪ್ರಥಮ ಮಾಸ ಶ್ರಾವಣದಲ್ಲಿ ಶಾಖಗಳನ್ನು ಅಂದರೆ ತರಕಾರಿಗಳನ್ನು ವರ್ಜಿಸಬೇಕು. ಎರಡನೆಯ ಭಾದ್ರಪದ ಮಾಸದಲ್ಲಿ ಮೊಸರನ್ನು, ಮೂರನೆಯ ಅಶ್ವಿನಿ ಮಾಸದಲ್ಲಿ ಹಾಲನ್ನು ತ್ಯಜಿಸಬೇಕು. ಕಾರ್ತಿಕ ಮಾಸದಲ್ಲಿ ದ್ವಿದಳ ಧಾನ್ಯಗಳನ್ನು ಬಿಡಬೇಕು. ಯಾವ ಧಾನ್ಯವನ್ನು ಕಲ್ಲಿನ ಮೇಲೆ ಅಪ್ಪಳಿಸಿದಾಗ ಎರಡು ಭಾಗಗಳಾಗುವುದೋ, ಅಂದರೆ ಎರಡು ದಳಗಳಾಗುವುದೋ ಅದನ್ನು ದ್ವಿದಳ ಧಾನ್ಯವೆಂದು ಕರೆಯುವರು. ಅದರಂತೆ ಕಾರ್ತಿಕದಲ್ಲಿ ಬಹುಬೀಜ ಫಲವನ್ನು ತ್ಯಜಿಸಬೇಕು. ಯಾವ ನರಾಧಮರು ಚಾತುರ್ಮಾಸದಲ್ಲಿ ಈ ಪದಾರ್ಥಗಳನ್ನು ಸೇವಿಸುವರೋ ಅವರ ಪೂಜೆಯು ಪಾಪಭರಿತವಾಗುವುದರಿಂದ ನಾನು ಸ್ವೀಕರಿಸುವುದಿಲ್ಲ. ಅವನ ಪಿತೃಗಳು ಕೂಡ ಅವನು ಕೊಡುವ ಹವಿಸ್ಸುಗಳನ್ನು ಸ್ವೀಕರಿಸುವುದಿಲ್ಲ. ವ್ರತಾಚರಣೆಯನ್ನು ಮಾಡುವವರು ದಶಮಿಯ ದಿನ ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯ ಕರ್ಮಗಳನ್ನು ಪೂರೈಸಿ ಅಚ್ಯುತನನ್ನು ಪ್ರಾರ್ಥಿಸಬೇಕು. ಹೇ ದೇವದೇವೇಶ ಜನಾರ್ದನ, ದಶಮಿ ತಿಥಿಯು ಪ್ರಾಪ್ತವಾಗಿದೆ. ನಾನು ಮೂರು ದಿವಸ ವ್ರತಸ್ಥನಾಗಿರುವೆನು. ಈ ವ್ರತವು ನಿರ್ವಿಘ್ನವಾಗಿ ಪೂರೈಸುವಂತೆ ಅನುಗ್ರಹಿಸು ಎಂದು ನಮಸ್ಕರಿಸುತ್ತಾ ಪ್ರಾರ್ಥಿಸಬೇಕು. ದಶಮ್ಯಾದಿ ಮೂರು ದಿನಗಳಲ್ಲಿ ಬಿಸಿನೀರು, ತಾಂಬೂಲ, ತೈಲ, ಮೈಥುನ, ಹಗಲು ನಿದ್ರೆ, ಕಂಚಿನ ಪಾತ್ರೆಯಲ್ಲಿ ತಯಾರಿಸಿದ ಆಹಾರ, ಜೂಜು, ವ್ಯಾಯಾಮ, ಕ್ರೀಡೆ, ಶರೀರ ಸಂಸ್ಕಾರ, ಮುಖಕ್ಷೌರ, ತೈಲಮರ್ದನ, ಪಾಷಂಡಿಗಳೊಂದಿಗೆ ಸಂಭಾಷಣೆ, ವಾರಾಂಗನೆಯರ ನಟನೆ ನೃತ್ಯಗಳನ್ನು ನೋಡುವುದು, ಮಾಂಸಭಕ್ಷಣ, ಪರಾನ್ನ ಸೇವನೆ, ಉದ್ದಿನ ಪದಾರ್ಥಗಳು, ಹಿಂಸೆಯಲ್ಲಿ ಭಾಗಿಯಾಗುವುದು, ದಿನದಲ್ಲಿ ಎರಡು ಸಲ ಭೋಜನ ಮಾಡುವುದನ್ನು ಪ್ರಯತ್ನಪೂರ್ವಕವಾಗಿ ತ್ಯಜಿಸಬೇಕು. ಎರಡು ಏಕಾದಶಿ ಉಪವಾಸಗಳಾಗಿದ್ದಾಗ ಶ್ರೀಹರಿಯನ್ನು ಹೀಗೆ ಪ್ರಾರ್ಥಿಸಬೇಕು. ಹೇ ಶ್ರೀಹರೇ, ದಶಮಿಯ ದಿನ ನಾನು ಒಪ್ಪತ್ತು ಮಾತ್ರ ಊಟ ಮಾಡಿ ಎರಡು ಉಪವಾಸಗಳನ್ನು ಮಾಡುತ್ತೇನೆ ಮತ್ತು ದ್ವಾದಶಿಯ ಪಾರಣೆಯನ್ನು ಮಾಡುತ್ತೇನೆ. ಹೇ ಪರಮೇಶ್ವರ, ಈ ಪ್ರಕಾರ ನಾಲ್ಕು ದಿನ ಪರ್ಯಂತ ನಾನು ಮಾಡುವ ವ್ರತದಿಂದ ನೀನು ಪ್ರಸನ್ನನಾಗಿ ನನ್ನ ಹೃದಯದಲ್ಲಿ ನಿನ್ನ ಭಕ್ತಿಯು ವೃದ್ಧಿಯಾಗುವಂತೆ ಅನುಗ್ರಹಿಸು. ಈ ಪ್ರಕಾರ ಪ್ರಾರ್ಥನೆ ಮಾಡಿ ದಶಮಿಯ ದಿನದಂದು ಮಧ್ಯಾಹ್ನದ ನಂತರ ಉಪ್ಪನ್ನು ಪರಿತ್ಯಜಿಸಿ ಒಪ್ಪತ್ತು ಊಟ ಮಾಡಿದರೆ ಈ ವ್ರತದ ಆಚರಣೆಯಿಂದ ಎರಡು ಪಟ್ಟು ಫಲವು ದೊರೆಯುತ್ತದೆ. ಏಕಾದಶಿಯ ದಿವಸ ಮಧುಸೂದನನನ್ನು ಪೂಜಿಸಿ ಪ್ರಾರ್ಥಿಸಬೇಕು. ಹೇ ಶ್ರೀಹರೇ, ದಶಮಿಯ ದಿನ ನಾನು ಒಪ್ಪತ್ತು ಮಾತ್ರ ಊಟ ಮಾಡಿ ಎರಡು ಉಪವಾಸಗಳನ್ನು ಮಾಡುತ್ತೇನೆ ಮತ್ತು ದ್ವಾದಶಿಯ ಪಾರಣೆಯನ್ನು ಮಾಡುತ್ತೇನೆ. ಹೇ ಪರಮೇಶ್ವರ, ಈ ಪ್ರಕಾರ ನಾಲ್ಕು ದಿನ ಪರ್ಯಂತ ನಾನು ಮಾಡುವ ವ್ರತದಿಂದ ನೀನು ಪ್ರಸನ್ನನಾಗಿ ನನ್ನ ಹೃದಯದಲ್ಲಿ ನಿನ್ನ ಭಕ್ತಿಯು ವೃದ್ಧಿಯಾಗುವಂತೆ ಅನುಗ್ರಹಿಸು.
ಈ ಪ್ರಕಾರ ಪ್ರಾರ್ಥನೆ ಮಾಡಿ ದಶಮಿಯ ದಿನದಂದು ಮಧ್ಯಾಹ್ನದ ನಂತರ ಉಪ್ಪನ್ನು ಪರಿತ್ಯಜಿಸಿ ಒಪ್ಪತ್ತು ಊಟ ಮಾಡಿದರೆ ಈ ವ್ರತದ ಆಚರಣೆಯಿಂದ ಎರಡು ಪಟ್ಟು ಫಲವು ದೊರೆಯುತ್ತದೆ. ಏಕಾದಶಿಯ ದಿವಸ ಮಧುಸೂದನನನ್ನು ಪೂಜಿಸಿ ಪ್ರಾರ್ಥಿಸಬೇಕು. ಹೇ ಪುಂಡರಿಕಾಕ್ಷ, ಏಕಾದಶಿಯ ದಿನ ನಾನು ಉಪವಾಸ ಮಾಡಿ ಮರುದಿನ ದ್ವಾದಶಿಯಂದು ಪಾರಣೆ ಮಾಡುವೆನು. ನೀನೇ ನನ್ನನ್ನು ರಕ್ಷಿಸಬೇಕು ಎಂದು ಉಪವಾಸಗಳಿರುವಾಗ ಅಚ್ಯುತನನ್ನು ಹೀಗೆ ಪ್ರಾರ್ಥಿಸಬೇಕು. ಹೇ ದೇವ, ಇಂದು ಉಪವಾಸದಿಂದ ಇದ್ದು ನಾನು ದ್ವಾದಶಿಯ ದಿನ ಪಾರಣೆಯನ್ನು ಮಾಡುವೆನು. ನೀನು ನನ್ನಲ್ಲಿ ಸದಾ ಪ್ರಸನ್ನನಾಗಿರು. ಆಷಾಢ ಶುದ್ಧ ಏಕಾದಶಿಯ ರಾತ್ರಿಯಲ್ಲಿ ಪರಮಾತ್ಮನಿಗೆ ಭಕ್ತಿಪೂರ್ವಕವಾಗಿ ವಿದ್ಯುಕ್ತವಾಗಿ ಮಹಾಪೂಜೆಯನ್ನು ಸಲ್ಲಿಸಬೇಕು. ಸಂಗೀತ ವಾದ್ಯಗಳಿಂದ ನೀರಾಜನವನ್ನು ಸಮರ್ಪಿಸಿ ಪುನಃ ಪ್ರಾರ್ಥಿಸಬೇಕು. ಹೇ ಜಗನ್ನಾಥ, ಕ್ಷೀರ ಸಮುದ್ರದಲ್ಲಿ ಶೇಷ ಮಂಚದ ಮೇಲೆ ಚಾತುರ್ಮಾಸ ಮುಗಿಯುವವರೆಗೂ ಪವಡಿಸು ಮತ್ತು ನಿನ್ನ ಭಕ್ತರಿಗೆ ಸಂತೋಷವನ್ನುಂಟು ಮಾಡು. ನಿನ್ನ ಪ್ರೀತ್ಯರ್ಥವಾಗಿ ನಾನು ಚಾತುರ್ಮಾಸ ವ್ರತವನ್ನು ಕ್ರಮವಾಗಿ ಆಯಾ ಮಾಸಗಳಲ್ಲಿ ತಿಳಿಸಿದಂತೆ ಆಚರಿಸುವೆನು. ಹೇ ಅಚ್ಯುತ, ಪ್ರೀತನಾಗು. ಮೊದಲನೆಯ ಮಾಸದಲ್ಲಿ ಎಲ್ಲ ಶಾಖೆಗಳನ್ನು ತ್ಯಜಿಸುವೆನು. ಇದರಿಂದ ಶ್ರೀದೇವಿ ಧರಣೀದೇವಿ ಸಹಿತನಾದ ಶ್ರೀಧರನು ಪ್ರೀತನಾಗಲಿ ಎಂದು ಪ್ರಾರ್ಥಿಸಿ ಪರಮೇಶ್ವರನನ್ನು ಮಲಗಿಸಬೇಕು. ಶ್ರೀಹರಿಯ ಶಯನೋತ್ಸವಕ್ಕೆ ಒಂದು ನೂರ ಇಪ್ಪತ್ತು ಬ್ರಾಹ್ಮಣರನ್ನಾಗಲಿ ಅಥವಾ ಅರವತ್ತು ಬ್ರಾಹ್ಮಣರನ್ನಾಗಲಿ ಅಥವಾ ಮೂವತ್ತು ಬ್ರಾಹ್ಮಣರನ್ನಾಗಲಿ ಅಥವಾ ಯಥಾಶಕ್ತಿ ಬ್ರಾಹ್ಮಣರನ್ನು ಆಮಂತ್ರಿಸಬೇಕು. ಅಂದು ಆಹಾರವನ್ನು ಸೇವಿಸಬಾರದು, ಜಲವನ್ನು ಕುಡಿಯಬಾರದು, ಶ್ರಾದ್ದವನ್ನು ಮಾಡಬಾರದು, ಹೋಮವನ್ನು ಮಾಡಬಾರದು, ತರ್ಪಣಾದಿಗಳನ್ನು ಕೊಡಬಾರದು. ಅಜ್ಞಾನದಿಂದ ಯಾವುದನ್ನಾದರೂ ಮಾಡಿದರೆ ವ್ರತ ಹಾನಿಯಾಗುತ್ತದೆ. ಅಂಥವನು ನನಗೆ ದ್ರೋಹ ಬಗೆಯುವುದರಿಂದ ಮರಣಾನಂತರ ತನ್ನ ಪಿತೃಗಳೊಂದಿಗೆ ನರಕಕ್ಕೆ ಹೋಗುತ್ತಾನೆ. ಪ್ರತಿ ವರ್ಷ ಆಷಾಢ ಶುದ್ಧ ಏಕಾದಶಿಯ ದಿನ ಬರುವ ಸಾಂವತ್ಸರಿಕ ಶ್ರಾದ್ದವನ್ನು ವೈಷ್ಣವರು ದ್ವಾದಶಿ ಅಥವಾ ತ್ರಯೋದಶಿಯ ದಿನ ಆಚರಿಸಬೇಕು. ಸೂತಕಾದಿಯಲ್ಲಿ ಬರುವ ಶ್ರಾದ್ದವನ್ನು ಸೂತಕವು ಕಳೆದ ನಂತರ ಆಚರಿಸುವಂತೆ ಏಕಾದಶಿಯ ದಿನ ಶ್ರಾದ್ದವನ್ನು ದ್ವಾದಶಿಯ ಪ್ರೇತವನ್ನು ದಹಿಸುವ ಸಂದರ್ಭ ಬಂದರೆ ಆಗ ತುಪ್ಪದ ಆಹುತಿಗಳನ್ನು ಕೊಡಬೇಕು. ಅಲ್ಲದೆ ಪಿಂಡಗಳನ್ನು ಮಾಡಬಾರದು. ಸಕ್ತದಿಂದಲೇ ಪ್ರೇತ ಪಿಂಡಗಳನ್ನು ಮಾಡಬೇಕು. ಮರುದಿನ ಶ್ರಾದ್ದ ಕರ್ಮವನ್ನು ಆಚರಿಸಬೇಕು. ಈ ಪ್ರಕಾರ ವೈಷ್ಣವರಿಗೆ ನಾನು ವಿಧಿಸಿದ ಧರ್ಮವಾಗಿದೆ. ಎಲ್ಲ ಮಾಸಗಳ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷಗಳ ಏಕಾದಶಿಯಂದು ನಡೆಯುವ ಧರ್ಮವಾಗಿದ್ದು ಅದು ಅಧರ್ಮವಾಗುವುದೇ ಇಲ್ಲ. ನನಗಾಗಿ ಭಕ್ತಿಪೂರ್ವಕವಾಗಿ ಮಾಡಲ್ಪಟ್ಟಿದ್ದು ಅಧರ್ಮವಾಗಿದ್ದರೂ ಕೂಡ ಧರ್ಮವೇ ಆಗುವುದು. ಮತ್ತು ನನ್ನಲ್ಲಿ ಭಕ್ತಿ ಇಲ್ಲದೆ ಧರ್ಮ ಕಾರ್ಯ ಮಾಡಿದರೂ ಕೂಡ ಅದು ಪಾಪಕರ್ಮವೇ ಆಗುತ್ತದೆ. ಧರಣಿ ದೇವಿಯು ಪುನಃ ಶ್ರೀಹರಿಯನ್ನು ಕುರಿತು ಪ್ರಶ್ನೆ ಮಾಡುತ್ತಾಳೆ. ಹೇ ವಿಭೋ, ಮಾನವರು ಹೇಗೆ ವೈಷ್ಣವರಾಗುತ್ತಾರೆ ಮತ್ತು ಯಾವ ಪ್ರಕಾರದ ದ್ರೋಹ ಮಾಡುವುದರಿಂದ ವೈಷ್ಣವತ್ವವನ್ನು ಕಳೆದುಕೊಳ್ಳುತ್ತಾರೆ ಎಂಬುದನ್ನು ತಿಳಿಸು.
ಶ್ರೀ ವರಾಹ ದೇವನು ಹೇಳುತ್ತಾನೆ, ಹೇ ದೇವಿ, ಪೂರ್ವದಲ್ಲಿ ನಾರದನು ಇದೇ ವಿಷಯಕ್ಕಾಗಿ ನನ್ನನ್ನು ಪ್ರಶ್ನಿಸಿದಾಗ ನಾನು ಅವನಿಗೆ ಹೇಳಿದ್ದನ್ನೇ ನಿನಗೆ ಈಗ ಹೇಳುತ್ತೇನೆ. ಪೃಥ್ವಿಯ ರಜಗಳಿಗಿಂತಲೂ ನನ್ನ ವೀರ್ಯಗಳು ಅನಂತವಾಗಿವೆ. ಬ್ರಹ್ಮನೂ ಕೂಡ ಅವುಗಳನ್ನು ತಿಳಿಯಲಾರನು ಮತ್ತು ರಮಾದೇವಿಯೂ ಕೂಡ ಅವುಗಳನ್ನು ತಿಳಿಯಲು ಸಮರ್ಥಳಾಗಿಲ್ಲ. ನನಗೆ ಸರಿಸಮಾನರಾದವರಾಗಲಿ ನನಗಿಂತ ಉತ್ತಮನಾಗಲಿ ಯಾರೂ ಇರುವುದಿಲ್ಲ, ಭವಿಷ್ಯದಲ್ಲಿ ಆಗುವುದೂ ಇಲ್ಲ. ಬ್ರಹ್ಮಾದಿ ದೇವತೆಗಳೆಲ್ಲರೂ ನನ್ನ ಆಜ್ಞಾಧೀನರಾಗಿರುವರು. ನನ್ನ ಆಜ್ಞಾನುಸಾರವಾಗಿಯೇ ಅವರು ಸೃಷ್ಟಿ ಸ್ಥಿತಿ ಲಯಾದಿ ಕಾರ್ಯಗಳನ್ನು ಮಾಡುವರು. ನನ್ನ ಆಜ್ಞೆ ಇಲ್ಲದೆಯೇ ಯಾರೂ ಹುಲ್ಲು ಕಡ್ಡಿಯನ್ನೂ ಕೂಡ ಸರಿಸಲು ಸಮರ್ಥನಾಗಲಾರನು. ಸಮಸ್ತ ವಿಶ್ವದ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಮುಂತಾದ ಸೃಷ್ಟಾದಷ್ಟಕಗಳನ್ನು ನಾನೊಬ್ಬನೇ ನಿಯಂತ್ರಿಸುವೆನು. ಆದ್ದರಿಂದ ಸಕಲ ವೇದಗಳು ಭಗವಾನ್ ಎಂಬ ಹೆಸರಿನಿಂದ ಸ್ತುತಿಸುತ್ತವೆ. ನಾನು ಬ್ರಹ್ಮಾದಿ ದೇವತೆಗಳ ಹಾಗೂ ಲಕ್ಷ್ಮಿಯ ಸೃಷ್ಟಿಕರ್ತನಾಗಿದ್ದೇನೆ. ಎಲ್ಲದರ ನಿಯಾಮಕ ನಾನೇ ಆಗಿದ್ದೇನೆ. ಕಾರಣ ವೇದಗಳು ನನ್ನನ್ನು ಪುರುಷೋತ್ತಮನೆಂದು ಸ್ತುತಿಸುತ್ತವೆ. ಇದೇ ಸಕಲ ವೇದ ಹಾಗೂ ಉಪನಿಷತ್ತುಗಳ ತಾತ್ಪರ್ಯವಾಗಿದೆ. ಈ ಪ್ರಕಾರ ನಿಶ್ಚಿತವಾದ ಬುದ್ಧಿಯುಳ್ಳವನು ತನ್ನ ದೇಹ, ತನ್ನ ಪುತ್ರರು, ತನ್ನ ಹೆಂಡತಿ, ತನ್ನ ಧನ ಸಂಪತ್ತು ಇವೆಲ್ಲವುಗಳಿಗಿಂತ ಅಧಿಕವಾಗಿ ಸ್ನೇಹವನ್ನು ನನ್ನಲ್ಲಿ ತೋರುವನು ಮತ್ತು ಪಂಚರಾತ್ರೋಕ್ತ ಮಾರ್ಗದಲ್ಲಿ ನನ್ನಲ್ಲಿ ದೀಕ್ಷೆಯನ್ನು ಪಡೆದು ನನ್ನ ಆಯುಧಗಳನ್ನು ಅಂದರೆ ಮುದ್ರಗಳನ್ನು ಧರಿಸುವನೋ, ನನ್ನನ್ನೇ ಉದ್ದೇಶಿಸಿ ನಿತ್ಯದಲ್ಲಿ ಕರ್ಮಗಳನ್ನು ಮಾಡುವನೋ, ನನ್ನ ಪ್ರೀತಿಯನ್ನು ಸಂಪಾದಿಸುವುದೇ ಪರಮ ಫಲವೆಂದು ತಿಳಿಯುವನೋ, ದುಸ್ತರವಾದ ಈ ಸಂಸಾರ ಸಾಗರದಿಂದ ದಾಟಿಸಬಲ್ಲವನು ನಾನೊಬ್ಬನೇ, ಅನ್ಯ ಮುಕ್ತಿಯ ಸಾಧನವೇ ಇಲ್ಲ ಎಂದು ಸರ್ವ ವೇದಗಳಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ ಎಂದು ನಿಶ್ಚಿತನಾಗಿ ಸದಾಕಾಲ ನನ್ನನ್ನೇ ಸ್ಮರಿಸುತ್ತಾ ನನಗೆ ಶರಣು ಬರುವರೋ, ಯಾರು ಸದಾ ನನ್ನ ಕಥಾಶ್ರವಣದಲ್ಲಿ ಆಸಕ್ತರಾಗಿರುವರೋ, ನನ್ನ ಭಕ್ತರಲ್ಲಿ ಭಕ್ತಿ ಉಳ್ಳವರಾಗಿರುವರೋ, ನನ್ನ ಭಕ್ತರ ಸಂಘದಲ್ಲಿರುವರೋ, ಸದಾ ಸ್ವಧರ್ಮ ನಿರತನಾಗಿರುವನೋ, ಯಾರು ಪ್ರತಿ ಮಾಸದ ಪ್ರತಿ ಪಕ್ಷದಲ್ಲಿ ಬರುವ ದಿನತ್ರಯ ವ್ರತವನ್ನು ಆಚರಿಸುತ್ತಾನೆಯೋ, ಇದಲ್ಲದೆ ನನ್ನಲ್ಲಿ ಅಧಿಕವಾದ ಪ್ರೀತಿಯ ಸಂಪಾದನೆಗಾಗಿ ನನ್ನ ಇತರ ವ್ರತಗಳನ್ನು ಆಚರಿಸುವರೋ, ವಿಶೇಷವಾಗಿ ಚಾತುರ್ಮಾಸದಲ್ಲಿ ಈ ವ್ರತಗಳನ್ನು ಆಚರಿಸುವನು, ಆಗಮದಲ್ಲಿ ತಿಳಿಸಿದ ನಿಷಿದ್ಧ ಕ್ರಮಗಳನ್ನು ಆಚರಿಸುವುದಿಲ್ಲವೋ, ಯಾರು ನ್ಯಾಯ ಮಾರ್ಗದಿಂದ ಧನ ಸಂಪಾದನೆ ಮಾಡುವನೋ, ತತ್ವಜ್ಞಾನ ನಿಷ್ಠನಾಗಿ ಇರುವನೋ, ಅತಿಥಿಗಳಲ್ಲಿ ಪ್ರೀತಿಯುಳ್ಳವನಾಗಿರುವನೋ, ಶ್ರಾದ್ದ ಕರ್ಮಗಳನ್ನು ನಿಯಮಿತವಾಗಿ ಆಚರಿಸುವನೋ, ಸತ್ಯವಾದಿಯಾಗಿರುವನೋ ಅಂಥವನು ಗೃಹಸ್ಥನಾಗಿರಲಿ, ಯತಿಯಾಗಿರಲಿ, ಬ್ರಹ್ಮಚಾರಿಯಾಗಿರಲಿ, ವಾನಪ್ರಸ್ಥನಾಗಿರಲಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅನುಲೋಮ ಅಥವಾ ವಿಲೋಮವಾಗಿರಲಿ ಅಂಥವರು ವೈಷ್ಣವರೆಂದು ತಿಳಿಯಲ್ಪಡುವರು. ಇದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುವವರು ಅವೈಷ್ಣವರೆಂದು ತಿಳಿ.
ಸರ್ವಧರ್ಮ ಭ್ರಷ್ಟನಾದವನು ನನ್ನಲ್ಲಿ ಭಕ್ತಿಯನ್ನು ಮಾಡಿದವನಾದರೆ ಅಂಥವನೂ ಕೂಡ ವಿಳಂಬವಿಲ್ಲದೆಯೇ ಮುಕ್ತಿಯನ್ನು ಹೊಂದುವನು. ಯಾರು ತನ್ನ ದೇಹದಲ್ಲಿ ನನ್ನ ಮುದ್ರೆಗಳನ್ನು ಧರಿಸಿರುವನೋ, ನನ್ನ ಮಂತ್ರಗಳನ್ನು ಜಪಿಸುತ್ತಿರುವನೋ, ಸದಾ ಸಾಲಿಗ್ರಾಮ ಶಿಲಾಪೂಜೆಯಲ್ಲಿ ನಿರತನಾಗಿರುವನೋ, ನನಗೆ ನಿವೇದಿಸಲ್ಪಟ್ಟದ್ದನ್ನು ಮಾತ್ರ ಸೇವಿಸುವನೋ, ಸದಾ ನನ್ನ ನಾಮಸ್ಮರಣೆ ಮಾಡುತ್ತಾನೆಯೋ, ನಿತ್ಯ ಭೋಜನಕ್ಕೆ ಮೊದಲು ಮತ್ತು ಭೋಜನದ ನಂತರ ತುಳಸಿಯನ್ನು ಸೇವಿಸುವನೋ, ಅದರಂತೆ ತೀರ್ಥಗ್ರಹಣ ಮಾಡುವನೋ, ಪದ್ಮಾಕ್ಷ ತುಳಸಿ ಮಾಲೆಗಳನ್ನು ಧರಿಸುವನೋ, ಪುಣ್ಯಕರ್ಮಗಳನ್ನು ಮಾಡುತ್ತಿರುವವನು, ಅಂಥ ಪುರುಷನನ್ನು ಯಮನು ಕ್ರೋಧದ ದೃಷ್ಟಿಯಿಂದ ನೋಡಲು ಸಮರ್ಥನಾಗಲಾರನು. ಯಾರು ನನ್ನ ನಿಂದೆಯನ್ನು ಮಾಡುವನೋ ಮತ್ತು ಅದನ್ನು ಯಾರು ಶ್ರವಣ ಮಾಡುವರೋ, ನನ್ನ ಮುದ್ರೆಗಳನ್ನು ಧರಿಸಿದವರನ್ನು ದ್ವೇಷಿಸುವರೋ ಮತ್ತು ನನ್ನ ಭಕ್ತರು ಮಾಡುವ ವ್ರತಗಳಿಗೆ ಅಡ್ಡಿಯನ್ನುಂಟು ಮಾಡುವರೋ, ನನಗೆ ಸಮನಾದ ನನಗಿಂತ ಉತ್ತಮನಾದ ಬೇರೆ ದೇವತೆ ಇರುವನೆಂದು ಯಾರು ತಿಳಿದಿರುವರೋ, ತಾನು ಸರ್ವತಂತ್ರ ಸ್ವತಂತ್ರನು ಹಾಗೂ ಪರಮೇಶ್ವರನು, ಎಲ್ಲವೂ ತನ್ನ ಅಧೀನವಾಗಿದೆ ಎಂದು ಯಾವ ನರಾಧಮನು ತಿಳಿದಿರುವನೋ, ವೇದಗಳು ಪ್ರಮಾಣಗಳಲ್ಲ, ಸ್ವರ್ಗವಾಗಲಿ ಮೋಕ್ಷವಾಗಲಿ ಇರುವುದಿಲ್ಲ ಅಥವಾ ಬ್ರಾಹ್ಮಣರು ಸಂತುಷ್ಟರಾಗುವುದರಿಂದಾಗಲಿ ಕೋಪಿಸಿಕೊಳ್ಳುವುದರಿಂದಾಗಲಿ ನನಗೇನಾಗಬೇಕಾಗಿದೆ ಎಂದು ಯೋಚಿಸುತ್ತಾ ಸ್ವೇಚ್ಛೆಯಿಂದ ವರ್ತಿಸುವನೋ, ಅತಿಥಿಗಳನ್ನು ನಿರ್ಲಕ್ಷಿಸುತ್ತಾನೆಯೋ, ಬ್ರಹ್ಮಸ್ವವನ್ನು ಅಪಹರಿಸುವನೋ, ಬ್ರಾಹ್ಮಣರಿಗೆ ಅಸಂತೋಷವನ್ನುಂಟು ಮಾಡುವನೋ, ಈ ಪ್ರಕಾರ ದುರ್ಗುಣಗಳಿಂದ ಯುಕ್ತನಾದವನು ಅವೈಷ್ಣವನೆಂದು ತಿಳಿಯಲ್ಪಡುವನು ಮತ್ತು ಅಂಥವರು ನರಕಭಾಗಿಯಾಗಿರುವನು. ಯಾರು ತನ್ನ ಆಚಾರಗಳಿಂದ ತನ್ನ ಪೂರ್ವಜರನ್ನು ಕೂಡ ಭವಬಂಧನದಿಂದ ವಿಮೋಚನೆಗೊಳಿಸುವನೋ ಅಂಥ ವೈಷ್ಣವನ ಕುಲವು ಶ್ರೇಷ್ಠವಾದುದು. ನನ್ನ ಪೂರ್ವಜರನ್ನು ಪಾತಾಳಕ್ಕೆ ಬೀಳಿಸುವ ಅವೈಷ್ಣವರ ಜನ್ಮವು ಹೇಯವಾಗಿದೆ. ವೈಷ್ಣವರು ತನ್ನ ಪಿತೃಗಳೊಂದಿಗೆ ವಿಷ್ಣುಲೋಕವನ್ನು ಹೊಂದುವರು. ಆದರೆ ಅವೈಷ್ಣವರು ತನ್ನ ಪಿತೃಗಳೊಂದಿಗೆ ಶಾಶ್ವತವಾದ ಅಂಧ ತಮಸ್ಸನ್ನು ಹೊಂದುವರು. ನೂರಾರು ಕೋಟಿ ಕಲ್ಪಗಳು ಕಳೆದರೂ ಅದು ಪುನರಾವೃತ್ತಿಯಾಗುತ್ತಲೇ ಇರುತ್ತದೆ. ಈ ಪ್ರಕಾರ ಹೇ ದೇವಿ, ನಾರದನಿಗೆ ಈ ಹಿಂದೆ ಹೇಳಿದ್ದನ್ನೇ ನಿನಗೆ ಹೇಳುತ್ತಿದ್ದೇನೆ. ಇದು ಪೂರ್ವ ನಿರ್ಧರಿತ ಎಂದು ತಿಳಿ ಹೇಳಿ ಇನ್ನೇನು ಕೇಳಬೇಕೆಂದಿರುವೆ ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆಯ ಚತುರ್ಥ ಅಧ್ಯಾಯವು ಸಮಾಪ್ತವು.